ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ
ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಲಲ್ಲಲ್ಲ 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 ಲಲ್ಲಲ್ಲ.
ಅಲ್ರಿ, ಮದುವೆ ಅನ್ನೋ ಮಂಗಲ ಕಾರ್ಯ ಯಾವ ನನ್ನ ಮಗ ಮಾಡ್ಯಾನ ಹೇಳ್ರಿ? ಅಲ್ರಿ, ಮನುಷ್ಯನ ಜೀವನದಾಗ ಮದುವೆ ಅನ್ನೋದು ಒಂದು ಪ್ರಮುಖವಾದ ಹಂತ ರೀ. ಏನು ಯಾಂಬಲ್ರಿ, ನಾವು ನಾ ಮದುವೆ ವಯಸ್ಸು ಬತ್ತಂದ್ರ ಅವ್ರಿಗೆ ಏನು ಆಕೈತೋ ಏನು ಬಿಡ್ತೈತೋ ಗೊತ್ತಿಲ್ರಿ, ಒಂದು ನಮೂನಿ ಮಾಡಕ್ಕೆ ಹತ್ತವ್ರಿ. ಆದ್ರೆ ನಮ್ಮ ವಯಸ್ಸು ಕಾಲದಾಗ ನಾವೇನು ಹಿಂಗೇನು ಮಾಡಿಲ್ರಿ. ನಮ್ಮವ್ವ ನಮ್ಮಪ್ಪ ಹಾಕಿದ ಗೆರಿ ದಾಟಿದವ್ರಲ್ಲ ನಾವ್ರಿ. ಆದ್ರೆ ಈಗ ಅವ್ವ ಅಪ್ಪನ ಮಾತು ಕೇಳೋದಲ್ಲ ಬಿಡ್ರಿ. ಈಗ ಅವ್ರ ಮನಸ್ಸಿಗೆ ಬಂದದ್ದ ಅದೇನು ಅಂತಾರಲ್ಲ ಹಂಗೈತ್ರಿ ಈಗ. ಅಲ್ರಿ, ನಿನ್ನೆ ನನ್ನ ಮಗಳು ಚೌಕಡಿಗೆ ಮನ್ತಾನ ನೋಡಕಂತ ಹುಬ್ಬಳ್ಳಿಗೆ ಹೋಗೇನ್ರಿ. ಆದ್ರೆ ಅಲ್ಲಿ ಅವ್ರು ಏನು ಅನ್ಬೇಕು ಗೊತ್ತೈತೇನ್ರ? ಆ ಹುಡುಗನ ಅವ್ವ ಅಪ್ಪ ರೀ, ನನ್ನ ಮಗ್ಗ ಭಾಳ ಕಾಲೇಜ್ ಕಲ್ಸೇವು, ಸಾಲಿ ಕಲ್ಸೇವು, ಮತ್ತು ಹೌದ ಎಷ್ಟೋ 50,000 ರೂಪಾಯಿ ಖರ್ಚು ಮಾಡಿ ಅದೇನು ಕಾಲೇಜ್ ಕಲ್ಸ್ಯಾರತ, ಮತ್ತು ಗೋರ್ಮೆಂಟ್ ನೌಕರಿ ಬೇರೆ ಹಚ್ಚಾರತ. ಅಂಥದ್ರಾಗ ನನ್ನ ಮಗ್ ತಕ್ಕು ಹಂಗೆ ಒಪ್ಪು ಹಂಗೆ ವರದಕ್ಷಿಣೆ ಕೊಟ್ರ ನಾವು ಮದ್ವೆ ಮಾಡ್ಕೋತೇವೆ ನಿಮ್ಮ ಮಗನ, ಇಲ್ಲಂದ್ರ ಮಾಡ್ಕೊಳಂಗಿಲ್ಲ ಅಂತ ಹೇಳ್ಬಿಟ್ರಿ. ಆದ್ರ ನಮ್ಮಂಥವ್ರು ಬಡವ್ರ ಕೈಲಿ ಎಲ್ಲಿ ವರದಕ್ಷಿಣೆ ಕೊಡಕ್ಕೆ ಹಾಕ್ಬೇಕ್ರಿ ನಾವ್ರಿ? ನೋಡ್ರಿ, ನಾವ್ನ ಈ ಸಮಾಜದಾಗ ವರದಕ್ಷಿಣೆ ಅನ್ನೋದ್ರಿ ಒಂದು ದೊಡ್ಡ ಸಮಾಜದ ಪಿಡುಗಾಗೈತ್ರಿ. ಅಂಥದ್ರಾಗ ನಮ್ಮಂಥ ಹೆಣ್ಣು ಹಡ್ದವ್ರು ಎಲ್ಲಿ ಹೋಗ್ಬೇಕ್ರಿ? ವರದಕ್ಷಿಣೆ ಕೊಡಾಕ ಆಗಂಗಿಲ್ರಿ. ಮತ್ತೆ ಏನು ಮಾಡ್ಬೇಕ್ರಿ? ಆದ್ರೂ ಇರ್ಲಿ, ಏನೋ ಕಾಲ ಜರ ಬದಲಾಗೈತ್ರಿ. ಈಗಿನ ಕಾಲದಾಗ ಹೆಣ್ಣು ಸಿಗುವಲ್ಲು ರೀ. ಅಂತ ಕಾಲದಾಗ ಮಾಮ ನಿನ್ನ ಮಗಳಿಗೆ ಏನೂ ಕೊಡಬೇಡ, ಬರೇ ಹುಡುಗಿನ ಒಂದ ಕೊಡ ಅನ್ನೋ ಕಾಲ ಬಂದೈತೆ. ಹೆಂಗಾದ್ರೂ ನನ್ನ ಮಗಳನ್ನ ವರದಕ್ಷಿಣೆ ಇಲ್ಲದ 1 ರೂಪಾಯಿ ಖರ್ಚಿಲ್ದ ಕೊಟ್ಟು ಬರ್ತೇನೆ ರೀ. ಬಂದೈತ್ರಿ ಏನೋ. ಆದ್ರೂ ಇದಕ್ಕೆ ಸಲುವಾಗಿ ಖರ್ಚರಿ ಮಾಡ್ಬೇಕ್ರಲ್ಲ ಮಂದಿ ಸಲುವಾಗಿ. ಇರ್ಲಿ ಇರ್ಲಿ, ಶಿವ ಶಿವ, ಅದೇ ದೇವ್ರದನ್ರಿ ಅದಕ್ಕೆಲ್ಲ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಜೆಕ್ಕಿಂತ ಸಿಗ್ನಲ್ ಕೊಡ್ತಾನು, ನಮ್ಮ ಅತ್ತಿ ಮಗ ಸಂಜೆಕ್ಕಿಂತ ಸಿಗ್ನಲ್ ಕೊಡ್ತಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು.
ಪೋಜ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕೈಯಾಗ ಒಂದ ವಾದ್ಯ ಕಟ್ಟನು. ಅಪ್ಪಾಜಿ,
ಹೇಳುವ ಮಗಳ.
ನೀವು ಹೋಗಿ ಬರುವ ಕೆಲಸವೇನಾಯಿತು?
ಯವ್ವ ಮಗಳ, ಇನ್ನೇನ್ ಆಗ್ಬೇಕವ್ವ? ಹುಬ್ಬಳ್ಳಿಗೆ ಹೋಗೇನಿ, ಒಂದ ಓಣ್ಯಾಗ ತಿರುಗಾಡಿ ಮೂರ್ ಮೂರು ಗಂಡ ನೋಡಿ ಬಂದೇನವ.
ಹೋಗಿದ್ದ? ಯಪ್ಪ, ನನಗೊಬ್ಬಕ್ಕಿಗೆ ಮೂರು ಗಂಡ.
ಅಲ್ಲೋ ನಿಮ್ಮವನು ಬೇವರ್ಸಿ, ಮೂರು ಗಂಡ ನಿನ್ ಒಬ್ಬಕ್ಕೆ ಮೂರು ಗಂಡ ಮಾಡ್ತಾರನ? ಅದ್ರಾಗ ಮೂರು ಗಂಡ ಸೆಲೆಕ್ಟ್ ಮಾಡೇನ್, ಅದ್ರಾಗ ಒಂದು ಒಬ್ಬನ ಆಯ್ಕೆ ಮಾಡ್ಯಾನ.
ಹೌದಾ?
ಆದ್ರ ಅವ ಸ್ವಲ್ಪ ಕಪ್ಪದನ, ಒಂದ್ ಜರಾನ ಹಲ್ಲು ಮುಂದದಾವ, ಅವ ಸ್ವಲ್ಪ ನಿನ್ಕನು ಒಂದ್ ಜರ ಎತ್ತರದಾನ ನೋಡುವ ಎಷ್ಟ.
ಹಿಂಗಂತಿಪ್ಪ?
ಹಾ, ಅದ್ರಾಗ ಅವಾಗ ಮೀಸಿನ ಎಲ್ಲವ, ಅವನ ಸೆಲೆಕ್ಟ್ ಮಾಡೇನ.
ಹೋಗ್ಲಿ ಬಿಡಪ್ಪ. ವರದಕ್ಷಿಣೆದು? ಹಾ, ಇನ್ನು ಏನೇನಿಲ್ಲೋ ಯಾರಿಗ್ ಗೊತ್ತು. ಒಳಗದ ಕೈ ಯಾಕೆ ನೋಡಿಲ್ಲ ಪಾಪ ಇನ್ನ. ಏ ಪಾ, ಹೋಗ್ಲಿ ಬಿಡ. ವರದಕ್ಷಿಣೆದು ಎಷ್ಟೆಷ್ಟ ಏನು?
ಯವ್ವ, ಅವ್ರ ವರದಕ್ಷಿಣ 10 ತೊಲೆ ಬಂಗಾರ, 50,000 ರೂಪಾಯಿ ಹುಂಡ ಕೊಟ್ರ, ವರದಕ್ಷಿಣೆ ಕೊಟ್ರ ನಿಮ್ಮ ಮಗಳನ್ನ ನಾಳಿನ ವಾರ ಮಂಗಳವಾರ ಮದ್ವೆ ಮಾಡ್ಕೊಂಡು ಮನೆ ತುಂಬಿಸ್ಕೋತೇವೆ, ಇಲ್ಲಂದ್ರ ನಾವು ತುಂಬಿಸ್ಕೊಳಂಗಿಲ್ಲ ಅಂತ ಹೇಳ್ಯಾರ ನೋಡುವ.
ಹಾ, ಓ, ಮತ್ತೆ ನೀ ಏನಂದಿಪ್ಪ ಅದಕ್ಕೆ?
ನಾ ಏನು ಹೇಳವ, ಆಟ ವರದಕ್ಷಿಣೆ ಕೊಡಕ್ ನನ್ನೆಲ್ಲಿಂದ ಆಗ್ಬೇಕ ನೋಡು.
ಹಾ ಹಾ,
ನನ್ನ ಕೈಲಿ ಅಂತೂ ವರದಕ್ಷಿಣೆ ಕೊಡಕ್ ಆಗಂಗಿಲ್ಲ.
ಆಗಂಗಿಲ್ಲ.
ನಾನು ಇರಕ್ಕೆ ಒಬ್ಬಾಕಿ ಮಗಳ ಕಷ್ಟಪಟ್ಟು ಸಾಕಿ ಬೆಳ್ಸೇನೆ, ಸಾಲಿ ಕಲಿಸೇನೆ, ಅಂತದ್ರಾಗಿನ ವರದಕ್ಷಿಣೆ ಬೇರೆ ಕೊಡಂದ್ರೆ ಎಲ್ಲೆದು ಕೊಡ್ಬೇಕವ?
ನಕ್ಕೋ
ಅದಕ್ಕೆ ನಾ ಏನು ಒಟ್ಟ ಒಂದು ಹೆಣ್ಣ ಒಂದು ಕಾಯಿ ಕೊಟ್ಟನು ಬೇಕಾರ ಮಾಡ್ಕೊರಿ, ಬ್ಯಾಡದ್ರ ಬೇಡ್ರಿ ಅಂತ ಹೇಳಿ ಎದ್ದು ಬಂದೇನು ನೋಡುವ ಮಗಳ.
ಬಿಟ್ಟು ಬಿಡು. ಯಪ್ಪ, ಅಲ್ಲ, ಏನೇನೋ ಇಲ್ಲ ಅಂದೆಲ್ಲ ಅವಂಗ.
ಹಾ, ಅವಂದ ಬೀಸಿನ ಇಲ್ಲವ.
ಮೀಸಿಲ್ಲ. ಈ ನಮ್ಮನೆ ಜಬರ್ದಸ್ತಾಗಿ ವರದಕ್ಷಿಣೆ ಕೇಳಕತ್ತಾನ.
ಹಾ,
ಇನ್ನು ಮೀಸದು ಇದ್ದು ಅಂದ್ರ ಏನ್ ಕೇಳ್ತಿರ್ಬೋದು, ದೇವ್ರಿಗೆ ಗೊತ್ತು.
ಇರ್ಲಿ ಇರ್ಲಿ ಬಿಡವ, ಅವನ ಬಿಟ್ಟು ಬಿಡೋನು.
ಬಿಟ್ಬಿಡೋನು.
ಇಲ್ಲೇ ನಮ್ಮ ಊರಾಗ ಅದಾರಲ್ಲ ಹುಡುಗರು, ಈಗೇನ ನವ್ನ ಎಂತ ಸುಂದರ ಮಹಾರಾಜರಾಗ್ಯಾರ.
ಹೆಂಗಂತಿಪ್ಪ?
ಹಾ, ಇಲ್ಲ
ಹೇ,
ಬಾಳಿಕಾಯಿ ನೋಡ್ರಿ.
ಆ ಇವ್ರಿ ಯಾರಂದ್ರ ಗೊತ್ತೈತೇನವ, ಯಮನಾಪಗಳು ತಮ್ಮಣ್ಣ ಮಗ ಶಂಕರ್ ಅದನಲ್ಲ, ಹಾ ಅವಾಗ ನೋಡಿ ಬರ್ತೇನೆ, ಅವನ್ ಕೇಳಿ ಬರ್ತೇನೆ. ಇಲ್ಲಂದ್ರ ಆ ಶಾಡವಾಳ ರಾಕಿ ಅದಾನ, ಭಾಳ ಕಡ್ಡದಾನ, ಚುಳುಕದಾನ, ಚಂದ ಅದಾನ, ಅವನ ಹೋಗಿ ಕೇಳಿ ಬರ್ತಾನೆ ವ ಮಗಳ.
ಎಲ್ಲದಾರ ಎಲ್ಲದಾರ ಅವ್ರೆಲ್ಲ?
ಅವ್ರನ್ನ ಕೇಳಿ ಬರ್ತಾನು, ನೀ ಏನ್ ಮಾಡು, ಸ್ವಲ್ಪ ಮನೆಗೆ ಹೋಗ, ನಾ ಈಗ ಹೋಗಿ ಅವ್ರನ್ನ ಕೇಳ್ಕೊಂಡು ಒಪ್ಸ್ಕೊಂಡ್ ಬರ್ತಾನೆ. ಒಟ್ಟ ಬೆಳಗ್ಗೆ ಆಗೋದ್ರಾಗ ಇನ್ನು 2 ತಾಸು ಮದುವೆ ಮಾಡಿ ತೆಗೆದು ಬರ್ತಾನವ.
ಹೆಂಗಂತಿಪ್ಪ?
ಹೌದು.
ಆಯ್ತಳಿಪ್ಪ.
ಹಾ
ಹಾಗಾದ್ರ ನಾನು ಈಗ ಹೊಸ ಪಿಕ್ಚರ್ ಬಂದೈತಿ ಕಾಂತಾರ
ಹಾ,
2 ಇಲ್ಲದು 1 ಐತಿ, ನಾ ಅದನ್ನ ನೋಡಿ ಬರ್ತೀನಂತ, ನೀನು ನಡೀಪ.
ಹೌದಾ ಯವ್ವ ಮಗಳ, ಸ್ವಲ್ಪ ಹುಷಾರ ಹೋಗುವಾಗ ಬರುವಾಗ, ಯಾಕಂದ್ರೆ ಇಲ್ಲಿ ಕೂತಾವ ನೋಡಿ ಹುಡುಗರ, ಇವೆಲ್ಲ ನಿನ್ ನೋಡಕ್ಕಾಗೆ ಕೂತಿದಾವ.
ಹಾ, ಯಾಕ? ಇಲ್ಲ ನೋಡ್ತಾರಷ್ಟ, ಏನು ಮಾಡಂಗಿಲ್ಲ ಅವ್ರ ಪಾಪ.
ಏನಾರ ನಾ ಹೋಗಿ ಬರೋದ್ರೊಳಗ ನಿನ್ನೆಲ್ಲರೇ ಹುಬ್ಬ ಹಾರಿಸಿ ಕಣ್ಣು ಹೊಡೆದ ನಿನ್ನ ಆರ್ಸ್ಕೊಂಡ್ ಹೋದ್ರಂದ್ರ ಯವ್ವ ಈ ಊರಾಗ ಇದ್ದ ಊರಾಗ ನಾ ನಿನ್ ಜನ್ಮ ಮಾಡೋದು ಕಠಿಣ ಆಗ್ತೈತೆ.
ಹಾ, ಏ ಹಂಗೇನಿಲ್ಲಪ್ಪ, ಸುತ್ತ ಹಳ್ಳ್ಯಾಗ ಕೇಳಿ ಬೇಕಾರ ನಾ ಚಿನ್ನು ಅಂದ್ರ ಹಂಗಿಲ್ಲ.
ಹಾ, ಅದಕ್ಕೆ ಹಂಗದ ಏನ್ ಮಾಡಕ್ ಹೋಗ್ಬೇಡ. ಹಾ ಹಾ, ನೀ ಒಟ್ಟ ಸಾವಕಾಶ ಮನೆಗೆ ಜೋಪಾನವಾಗಿ ಹೋಗುವ ಮಗಳ, ನಾ ಬರ್ತೇನೆ.
ಹಾ, ಟಾಟಪ್ಪ.
ನೀನು ಅವ್ನು ನಿನ್ನ ವಯಸ್ಸಿನಾಗ ಎಷ್ಟು ಮಂದಿನ ಡಮಾರ್ ಅನ್ಸೇ ಗೊತ್ತಿಲ್ಲ. ಈಗೇನೋ ಅವ್ನು ನೋಡ್ಬೇಡ, ಇವ್ನು ನೋಡ್ಬೇಡ, ಹೂ ಬಾರಿಸ್ಬೇಡ, ಅದನ್ನ ಹರಿಸ್ಬೇಡ ಅಂದ್ರೆ ಹೆಂಗಾಗತ್ತ? ನೀವು ಹೇಳ್ರಿ ನೋಡೋಣ. ಮತ್ತ ಅದಕ್ಕೆ ಯಾರು ಬರ್ರಿ ಮದ್ವೆ ಆಗಾಕ ಮಾರಾಯ.
ಗೋಟ್ ಗಜಮನ.
ಅಂದ್ರೆ ಲವ್ ಬೇಡ ಅಲ್ಲಪ್ಪ, ಅವನವನ ಗಜಮನ ಒಪ್ಕೋತೀನ ಓಕೆ, ಆದ್ರ ಒಂದ್ ಸ್ವಲ್ಪ ನಡತಿ ಒಳಗೆ ಚಲೋ ಇದ್ರ ಸಾಕು ನಮಗೆ. ಹರ್ಕ ಬರ್ಕ ಇದ್ರ ಕೆಲಸ ಆಗೋದಿಲ್ಲ. ಯಾರ ಇದ್ರ ಪಟ್ನ ಬಂದ ಮುಂದೆ ಬಂದು ನಿಂತ ಹೇಳ್ರಿ ನಾನು ನಿನ್ನ ಮದುವೆ ಅಕ್ಕಿನಂತ. ಇಲ್ಲಾಂದ್ರ ನಮ್ಮ ಬ್ಯಾರೆ ಯಾರನ್ನ ನೋಡ್ತ ಹುಲ್ಯಾದ
ಯಾವ ಊರಾಕಿ?
ಎದಕ್ ಬಂದಿ?
ಗಜಮ ಮಾಡಕ. ಏ ನಮ್ಮಪ್ಪ ಹೇಳುದು ಕರೆ ಐತ್ರಿ, ಅವನವನ ಬ್ಯಾಡ್ರಿ, ಹಿಂಗಾದ್ರೆ ಕೆಲಸ ಆಗೋದಿಲ್ಲ. ವರದಕ್ಷಿಣೆ ಯಾಕೆ ಆಗೋಲ್ಲಕ್ಕ, ಏನ್ ಯಾಕೆ ಆಗೋಲ್ಲಕ್ಕ, ನಮಗೂ ತಡ್ಕೊಳಕ್ ಆಗೋಲ್ಲ, ತಂಡಿ ಹೆಚ್ಚಾತ. ಹೆಂಗಾರ ಮಾಡಿ ಯಾರನ್ನಾರ ಒಬ್ರನ್ನ ಕೇಳಿದ್ರಾತ ಮದುವೆ ಆಗ.
ಬಂದ್ರ ಮಾಮನ ಬುಲೆಟ್ ಗಾಡಿ
ಎಲ್ಲೈತಿ
ಕೇಳ ಪಡ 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 ಕೇಳ ಪಡ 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 ಪಡ. ಕಾಲೇಜ ಹುಡುಗರ ಪಿಕೆ ಪಿಕೆ ನೋಡತಾರ, ಮನದಾಗ ಆಗತೈತಿ ದಡ ದಡ ದಡ, ಮನದಾಗ ಆಗತೈತಿ ದಡ ದಡ ದಡ. ಮಾಮ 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 ಬುಲೆಟ್ ಮಾಮ,
ಅಡಿ ಮಾಮ
ಏ ಮಾಮ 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 ಬುಲೆಟ್ ಮಾಮ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಡ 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 ಕೇಳ ಪಡ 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 ಪಡ.
ಬಂದ್ರ ಚಿನ್ನೋನ ಪಲ್ಸರ ಗಾಡಿ ಹೆಂಗೈತಿ? ಬಂದ್ರ ಚಿನ್ನೋನ ಪಲ್ಸರ ಗಾಡಿ ಕೇಳ soya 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 ಕೇಳ soya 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 soya. ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ ದಡ ದಡ. ಮಾವ ನಾಟಕ ಮಾವ ಮಾವ
ಹತ್ತ ಬಾರ ಹೀರೋ ಹೊಂಡ ತೋರಿಸ್ತೇನೆ ಇಂಗ್ಲೆಂಡ.
ಎಲ್ಲೈತಿ?
ಹತ್ತ ಬಾರ ಹೀರೋ ಹೊಂಡ.
ತೋರುಚತನ ಇಂಗ್ಲೆಂಡ ನೀ ಅದೆಯ ಬಾಳ ಬಾಂಡ, ನಾನಂತೂ ಜಗದ ಮಂಡ.
ರೈಟ್.
ನೀ ಅದೆಯ ಬಾಳ ಬಾಂಡ, ನಾನಂತೂ ಜಗದ ಮಂಡ.
ನಿನ್ನ ಗಾಡಿಗೆ ನಾಲ್ಕು ಗೇರ ಆದರ್ ಹೆಂಗೋ ಪಂಚರ, ನಿನ್ನ ಗಾಡಿಗೆ ನಾಲ್ಕು ಗೇರ ಆದರ್ ಹೆಂಗೋ ಪಂಚರ. ಹೋಗೋದು ಇಲ್ಲ ದೂರ ನೀ ಹಾಕ ಬ್ಯಾಡ ಗೇರ, ಹೋಗೋದು ಇಲ್ಲ ದೂರ ನೀ ಹಾಕ ಬ್ಯಾಡ ಗೇರ.
ಒತ್ತೊತ್ತಿ ಹಾಕತೇನ ನಾಗೇರ ಬಾಳ ಜೋರ ನಿನ್ನೀಲಿ ಹೋಗಿ ಹತ್ತೊಮ್ಮೆ ನೋಡಬಾರ.
ಹೌದಾ?
ಗಾಡಿಯ ಹೊಡಿಲಾಕ ಏ ಹುಡುಗ ಅಲ್ಲ ಸೂರ, ತಿಳಿದಾಡ ಈ ಹುಡುಗಿ ನೀ ಹೆಂಗ ನನ್ನ ಹಗರ. ಮಾಡತಿ ಎಲ್ಲ ತಕರಾರು ಎಲ್ಲಂದ್ರ ಮಾಡತಿ ವಯ್ಯಾರು, ಹಾಕೊಂಡ ಮೆಚ್ಚಿನ ಪರಕಾರ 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 ಪರಕಾರ.
ನಿನ್ನ ಗಾಡಿಗೆ ನಾಲ್ಕು ಗೇರ ಆದರ್ ಹೆಂಗೋ ಪಂಚೇರ, ನಿನ್ನ ಗಾಡಿಗೆ ನಾಲ್ಕು ಗೇರ ಆದರ್ ಹೆಂಗೋ ಪಂಚೇರ, ಹೋಗೋದು ಇಲ್ಲ ದೂರ ನೀ ಹಾಕ ಬ್ಯಾಡ ಗೇರ, ಹೋಗೋದು ಇಲ್ಲ ದೂರ ನೀ ಹಾಕ ಬ್ಯಾಡ ಗೇರ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ಕರಗಾಂವ್ ಕರಗಾಂವ್ ಕ್ರಾಸ.
ಹೌದಾ?
ಅತಿ ಬಂದಿದ್ದೆಲ್ಲ ಹುಡುಗಿ ಹತ್ತಾರ ಬಸ, ಬಂದ ಇಳಿಯತೀದಿ ಕರಗಾವ ಬಸ್ ಸ್ಟ್ಯಾಂಡ್. ನಿನ್ನ ರೂಪ ನೋಡಿ ಮನಸ್ನಾಗ ಕಾಟ ಮಾಡಿದೆಲ್ಲ ಮೋಡಿ, ನಿನ್ನ ರೂಪದ ಹಾಗೆದಾದ ಮನಸ್ಸಂತ ಓಡಿ. ಹೋ ಓ ಓ ಓ ಓ ಏನ ಚಂದ ಕಾಣತಿದ್ದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ಮುಂಜೆಯ ಬಣ್ಣ. ಏನ ಚಂದ ಕಾಣತಿದ್ದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ.
ಎಬ್ಸೋಣ ಗಜ್ಮಾ,
ಯಾವಸ?
ಎಬ್ಸಿ ಬಿಡಂತ್ಯ, ಎಬ್ಬಸೋಣ
ಬೌಡಿ ಬೌಡಿ
ನಿಜ ಹೇಳತನ ಗೆಳತಿ.
ಬೇಡ ಈಗ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ ಇರ್ಬೇಕೆಂತ ಬೌಡಿ ನೀ ಮಾಡಿದ ನನಗ ಮೋಡಿ, ಇರ್ಬೇಕೆಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಮುಂದಕ್ಕೆ ಹೋಗುವತ ನಿಂತ ಬಿಟ್ಟತಿ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಯಬಸ್ ಯಬಸ್.
ಹೆಚ್ಚು ಬಳಗ ಹೋಗಬಾತು, ಕೆರೆ ಬಟ್ಟ ಬೀಳಬಾತು, ಗಾಡಿ ಬಳಗಡೆ ಹತ್ತು ಉಳ್ಳ ಮ್ಯಾಗ ನನ್ನ ಚೆತ್ತು. ಕೊಡ್ತೇನ ಬಾರ ಮುತ್ತ ತಂದೈನಿ ಮೂಗಿಗೆ ನತ್ತ, ಕೊಡ್ತೇನ ಬಾರ ಮುತ್ತ ತಂದೈನಿ ಮೂಗಿಗೆ ನತ್ತ. ನಡು ನೀರಿನಾಗ ಬೆಟ್ಟ ಮಾಡಬೇಡ ಹುಡುಗಿಗಾತ್ತ. ಬೌಡಿ ಬೌಡಿ ಜಪರ್ದಾಗ ಬೌಡಿ ಬೌಡಿ. ಕಾಶಿನಾಗ ತರ್ಬೋಣ, ಮುರಿಗೆ ಹಾಕೋಣ, ಸಂಜಿ ಬಸ್ತಿ ಹುಡುಗಿ ಅಲ್ಲೇ ಮಾಡೋಣ. ಗಾಡ್ಯಾಗ ಗದ್ದಲ ಮಾಡಿ ನಾ ಹಿಡಸತನ ರಾಡಿ, ಗಾಡ್ಯಾಗ ಗದ್ದಲ ಮಾಡಿ ನಾ ಹಿಡಸತನ ರಾಡಿ. ಬೆಳತನಕ ಬಳಿಯದನ ಹತ್ತ ಬಾರ ನನ್ನ ಗಾಡಿ. ಅಲ್ಲಲ್ಲಲ್ಲ, ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ.
ಯಬಸ್ ಯಬಸ್. ಮಕ್ಕೋತ್ ಮಕ್ಕೋತ. ಹಾ ಬಾಬುನ
ಏನ ಹುಡುಗಿ ಒಬ್ಬಳ ಒಂಟಿಯಾಗಿ ನಿಂತಿಯಲ್ಲ ಯಾಕೆ?
ಅಲ್ಲೇನ್ ಕೇಳ್ತೇವ ಮಾರಾಯ ಸುದ್ದಿ? ನಾನು ಒಬ್ಬಂಟಿಯಾಗಿ ನಿಂತದ್ದು ಏನು ಕೇಳ್ತಿ ಸುದ್ದಿ? ಅಲ್ಲ, ನೀ ಏನು ಹಿಂಗೆ ಬಂದಿಲ್ಲ, ಒಂದು ಮಾತು ಕೇಳೋದೈತಿ ನಿನಗೆ ಡೈರೆಕ್ಟ್ ಗಜಮಾನ.
ಯಾವಂತ ಹೊಸ ಮಾತು?
ಏನಿಲ್ಲ, ಮತ್ತು ಮದುವೆ ಆಗೋ ಆಸೆ ಅದ ಐತೋ ಏನಿಲ್ಲ? ಇಲ್ಲ.
ಐತ್ಲ ನೋಡ್ರ, ಒಂದು ಒಳ್ಳೆ ಹುಡುಗಿ ಕ್ಯಾರೆಕ್ಟರ್ ಹುಡುಗಿ ಸಿಕ್ಕ್ರ ಮದುವೆ ಆಗೋಕಾರದೇನೆ.
ಓ, ಇವನು ಕ್ಯಾರೆಕ್ಟರ್ ಹುಡುಗಿನ ಹುಡ್ಕೊಳಕತ್ತಾನ, ಕಡೆಗೆ ಹಳಸಿದ ಸಿಗ್ತತೇನೋ ಅಂತ ನಾ
ಎಲ್ಲಿ ಮಾರಿ ಮನಿ?
ಜಮ್ಕಂಡ್ಯಾಗ.
ನೀವೇನ್ ಬಿಡ್ರಿ,
ಮತ್ತೆ ಹಾ
ನೀವೇನ್ ಬಿಡ್ರಿ, ಸಾವ್ಕಾರ ಮಂದಿ.
ಮತ್ ನೀವು ಹಂಗೆ ಹೆಂಗೆ ಹೇಳ್ತೀರಿ? ಕೆಲಸ ಇಲ್ಲ, ಹೋಗ್ಲಿ ಬಿಡ. ಅಲ್ಲ, ಮದುವೆ ಆಗುವ ಆಸೆ ಐತೆ ಅಂದಿಲ್ಲ, ಎಲ್ಲಾರು ಹುಡುಗಿ ನೋಡಿ ಓ ಹೆಂಗೆ ಅಂತ ನೋಡಿಲ್ಲ?
ನೋಡಿದೇವಲ್ಲ, ನೋಡಿ ಒಳ್ಳೆ ಹುಡುಗಿನ ಕ್ಯಾರೆಕ್ಟರ್ ಹುಡುಗಿ ಅಂದ್ರೆ ಹೆಂಗಿರ್ಬೇಕು ನೀ?
ಸಿಗವಲ್ಲ. ಹಾಂ ಹಾಂ ಹಾಂ, ಆಯ್ತು ಬಿಡು.
ಅಡ್ಗೆ ಮಾಡಾಕ ಬರಬೇಕು, ಒಗ್ಯಾನ್ ಒಗ್ಯಾಕ ಬರಬೇಕು, ಇಂಥ ಒಳ್ಳೆ ಹಿಡ್ದು ಹುಡುಗಿದ್ರನ ಮಾತ್ರ ಮದುವೆ ಆಗಿನ. ಅಲ್ಲ, ಇಷ್ಟೆಲ್ಲ ಕೇಳತ್ತೆ ಯಾಕ ನಾನು?
ಓ ಯಾಕೆ ಇಲ್ಲ ದೋಸ್ತ, ನಾನು ಒಳ್ಳೆ ಕ್ಯಾರೆಕ್ಟರ್ ಇದ್ದು ಹುಡುಗನ ಹುಡ್ಕಾಡಕತ್ತಾನ ಮದುವೆ ಆಗಕ್ಕೆ.
ಯಾಕ ನಾ ಇಲ್ಲನ?
ನನಗೂ ನಿನ್ನ ಮೇಲೆ ಮನಸ್ಸಾಗಿ ಭಾಳ ಹೊತ್ತಾತು, ಅದನ್ನ ಹೇಳ್ಬೇಕಂತ ಬಂದೀನಿ.
ವಾ,
ನನಗೂ ನಿನ್ನ ನೋಡಿ ಮದುವೆ ಆಗ್ಬೇಕು ಅಂತ ಆಸೆ ಆಗೈತಿ. ಹೆಂಗಂತಿ?
ಆಸೆ ನನ್ನ ಮೇಲೆ ಐತಿ. ಅಲ್ಲ, ನಿಮ್ಮಪ್ಪಗೆ ಹೇಳಿ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ಬೇಕಲ್ಲ. ಇಲ್ಲೇ ನಮ್ಮ ಓಣ್ಯಾಗ ಎಲ್ಲಿ ತಾಪತ್ರದಾವ ನಾವು, ನಮ್ಮ ಹುಡುಗರು ತಿಂದು ಬಿದ್ದದಾವು.
ಕ್ಯಾನ್ಸಲ್
ಅಲ್ಲ, ನಮ್ಮ ಊರಾಗ ಶೇಷ ಒಬ್ಬದ ಶೇಡ್ಬಾಳಿದ್ದ ಅವ ಊರ್ ಗಟ್ರ ರಿಪೇರಿ ಮಾಡು ಕಾಂಟ್ರಾಕ್ಟ್ರ್. ಅವನ ಮದುವೆ ಆದ್ರೆ ದಿನ ತಂದೂರು ರೊಟ್ಟಿ ಚಿಕನ್ ನೋಟ ಅವನ್ ಮಾಡ್ಕೊಂಡ್ರ ಮತ್
ಬ್ಯಾಡೋ ಮರೆಯ, ಬ್ಯಾಡ ನನಗ. ಅವನು ನೀನ ಒಂದ್ ಬಲೆ ಭೀಮ್ ಇದ್ದಂಗದಿ, ರೂಪದಾಗ ಮನ್ಮತ್ತದಿ, ಮತ್ತು ರಸಿಕತನ ತುಂಬಿದ ಮನ್ಮತ್ತದಿ, ಎಲ್ಲಾನು ನೀನದೀನ.
ಬೇಡ.
ನಮ್ ಡೈರೆಕ್ಟ್ ಗಜ್ಮನೆ.
ವಾ,
ಬ್ಯಾಡಗಪ್ಪ ಮರ, 4 ಗಂಟೆ ತನ ಲವ್ ಮಾಡ್ತೀವಿ.
ಬ್ಯಾಡ ಅಂದ್ರೆ ಇಲ್ಲಿ ವಿಜಯ್ ಮಾಡಿದ ಅವನು ಸೆಂಟ್ರಿಂಗ್ ಮೇಸ್ತ್ರಿದ ಅವ್ ನೋಡ್ರ ಭಾಳ ವಾ ಗಣಸ್ ಬಗ್ಗೆ ಅಲ್ಲ, ನಿನಗೆ ಬೇಕಲ್ಲ ಅದಕ್ಕೆ ತಿಂಡಿ ಅನ್ನಂದೇನ
ಒಟ್ಟ ಏನು ನೀ ಗಂಡಸಲ್ಲನ? ಮತ್ತೇನ ಮತ್ ನೋಡ್ಲ, ನೀನ ಬೇಕಂತ ನಾ ಬಂದೇನ, ಆ ಓದಾನ ಈ ಓದಾನ.
ಇಲ್ಲಿ ನಿನ್ನ ಒಳ್ಳೆ ಕ್ಯಾರೆಕ್ಟರ್ ಬೇಕಲ್ಲ ಅಂದೆ.
ನಿನಗೆ ನೀಗ್ಲಿಕ್ಕಂದ್ರ ಆ ಬ್ಯಾರದವ್ರ ಕೈ ಕೊಡು ಸಾಕು, ಹೋಗ್ಲಿ ತೊಗೊಂಡವ್ರ ಹೋಗ್ತಾರ. ನಿಗತ್ತಿಲ್ಲ. ನಾನು ನಿನ್ನ ಮದ್ವೆ ಆಗ್ಬೇಕಂತ ಬಂದಿನ ಮಾವ. ಹೆಂಗಂತಿ? ಈಗ ಮದ್ವೆ ಹಾಕೋ ಏನಿಲ್ಲೋ? ನಾ ನಿನಗೆ ಇಷ್ಟ ಅದಿನೋ ಇಲ್ಲೋ?
ಇಷ್ಟ ಇದೆ ನಾ ಹುಡುಗಿ.
ಅದೇನಲ್ಲ, ಇದೇನು ಕೈಯಾಗ ಏನು ಹಿಡ್ಕೊಂಡು ಬಂದಿಲ್ಲ, ಏನದು ಆಚೆ ಕಡೆ ಪ್ಯಾಂಟ್ನಾಗ
ಓಕೆ, ಇದ ಕ್ಯಾಮ್ರಾ ನಾ ಹುಡುಗಿ ಕ್ಯಾಮ್ರಾ
ಕ್ಯಾಮ್ರಾ ಐತಲ್ಲ, ಅಂದ್ರೆ ಫೋಟೋ ಹೊಡಿ ಕ್ಯಾಮ್ರಾನ
ಒಂದ್ ಹೊಡ್ಲೇನ?
ಹೊಡ್ಸ್ಕೊಳಕ್ ನಾನೇ ರೆಡಿ ಅಂದ್ಮೇಲೆ.
ಹೊಡ್ಯಾಕ ನಾ ಯಾಕೆ ಬೇಡ ಅಂದೇನ?
ಹಾಂ, ಮತ್ತೆ ಹೊಡಿ ಹೊಡಿ ಪಟ್ನ, ಚಲೋ ಬರ್ಬೇಕಾ ಮತ್ತೆ. ಆದ್ರೆ ಇಬ್ಬರದು ಜೋಡಿ ಬರ್ಬೇಕಾರೆ ಏನು ಮಾಡ್ಬೇಕು ಈಗ?
ನಮ್ಮ ನಿಂಗೆ ಒಬ್ಬದ ಎಲ್ಲಿ ಬರವಾಲಾಗ್ಯದ ಹಚ್ಚ ಮಗ ಎಲ್ಲಿ ಹೋಗ್ಯದ ನೋಡಿ ಬರ್ತಾನ.
ಏ ಕರಿ ಪಟ್ನ ದೋಸ್ತ, ಯಾರನ್ನಾರು ಕರಿ, ಹಂಗೆ ಕೆಲಸ ಆಗೋದಿಲ್ಲ.
ನಿಂಗ್ಯಾ
ಇಬ್ಬರದು ಜೋಡಿನ ಬೇಕಲ್ಲ ನಮಗೆ. ನಾಳೆ ಎಲ್ಲಾರು ಮದುವೆ ಆಗಾಕ ಒಲ್ಲೆ ಅಂತಂದ್ರೆ
ಏ ನಿಂಗ್ಯಾ ಫೋಟೋ ತೆಗಿಬಾರು.
ಅಣ್ಣಾರ ಫೋಟೋ ತಕ್ಕೋದಂದ್ರೆ ದೂರ ದೂರ ನಿಂತು ಕಿಸ್ಕಾಲ್ ಹಾಕ್ರೆ ಯಾರು ಹೊಡಿತಾರ್ರಿ?
ಏ ಮಗನ ಟೇಕ್ ಮಾಡ್ಕೊಂಡು ನಿಂತೋಪ.
ಹೆಂಗ ನಿಲ್ಬೇಕು ಗೊತ್ತೈತೇನ? ನಾನು ಎತ್ತು ತೋರ್ಸ್ತಾನ ನೋಡ.
ಏ ಮಗನ
ಅಲ್ರಿ ಫೋಟೋ ಹೊಡಿಯೋ ತೋರ್ಸ, ನೀವು ತಪ್ಪು ತಿಳ್ಕೊಬೇಡ್ರಿ.
ಫೋಟೋ ಹಿಡಿದು ಮಗನ ಗಜ್ಮಾ ಮಾಡಿಟ್ಟೇನಂತನ.
ಅದನ್ನ ಬಿಟ್ಟು ಕಿಸ್ಕಾಲ್ ಹಾಕೊಂಡ್ ಹತ್ರ ಫೋಟೋ ಹೊಡಿ ಅಂದ್ರೆ ಏನೇ ಮಾಡಿ ಬದ್ದಿಗೆ ಹೊಡಿತಾರೆ ಇಲ್ಲಿ.
ಆಯ್ತು, ನೀ ಟೆನ್ಷನ್ ಮಾಡ್ಕೋಬೇಡ, ನಾವಿಬ್ರು ತೆಕ್ಕಿ ಬಡ್ಕೊಂಡು ನಿಂದಿರ್ತೀವಿ, ನೀ ತೆಗಿ.
ಹಾಂ ನಿಲ್ರಿ ನಿಲ್ರಿ. ಆಯ್ತು ರೀ, ನಾ ಬರ್ತೇನೆ ರೀ. ಇದ್ರ ಅಮೌಂಟ್ ಅಟ್ ಕೊಟ್ಟು ಬಿಡ್ರಲ್ಲ ಮತ್ತೆ
ಏನ
ಅಮೌಂಟ್
ಬಿಡ್ತೇನ್ಲಕ್ರಿ. ಆಲ್ಬಮ್ ತಯಾರು ಮಾಡ್ಬೇಕ್ರಲ್ಲ, ಡೈರೆಕ್ಟ್ ಫೋಟೋ ಬಿಡಂದ್ರೆ ಇಲ್ಲೇ ಕೊಡೋಯ್ತೇನ್ರಿ ಕೈಯಾಗ.
ಡಾಟಾ ಚಾಲೂ ಐತಿಲ್ಲ?
ಎಲ್ಲ ಚಾಲೂ ಐತು ರೀ. ಆಲ್ಬಮ್ ಕಂಪ್ಯೂಟರ್ ಬೈದಕ್ಕೆ ಬರ್ತಾ ತೋರಿ.
ಆಯ್ತು.
ಪೇಮೆಂಟ್ ಅಟ್ ಜೋಡ್ ಮಾಡ್ರಿ, ನಡೀತಾನ್ರಿ ನಾ.
ಪ್ರಿಂಟ್ರ್ ಹಾಕೋಗೋ ಮಗನ ಬರ್ತಾನ ನಡಿ.
ಏ ಪ್ರಿಂಟ್ ಆಗಿ ಹಾರಾಗಿರ ಹಾಕಿ ಮತ್ತೆ ಎಲ್ಲಾರ.
ಆಯ್ತಳ ಅಂತೂ ಫೋಟೋ ಹೊಡ್ಕೊಂಡಿವಲ್ಲ, ಆದ್ರೆ ನಿನಗೆ ನನ್ನ ಮೇಲೆ ಮದ್ವೆ ಆಗೋ ಆಸೆ ಐತಿಲ್ಲ ಮತ್ತೆ?
ಐತೆ ಹುಡುಗಿ ಐತಿ.
ಇದ್ರ ಆತಲ್ಲ, ಮತ್ತೆ ಯಾಕ್ ತಡ? ಅವನೋನ್ ಬಿಡದ್ಬೇಡ. ನಮ್ಮ ಅಪ್ಪಗೂ ಇದ ಬೇಕಾಗೈತಿ, ಫಸ್ಟ್ ಒಳ್ಳೆ ಗಂಡು ಸಿಕ್ಕರೆ ಸಾಕಾಗೈತಿ, ಮದ್ವೆ ಆಗ್ಬಿಡಣಂತ. ಯಾಕನ್ಸ್ತಿ ರಜಾ?
ಬ್ಯಾಡ ಸಂಘ ಆದ್ರ.
ಹೊಡಿ ಮಾವು.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತಿ.
ಏನಂತ? ಹೇಳ್ರಲ್ಲ.
ಮೇಡಮ್ಮಾರ.
ಹೇಳ್ರಲ್ಲ ಸರ್.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಕಾಲೆತ್ ನೋಡುನು.
ಏ ಐತೆ ಫುಲ್. ಹಾ.
ಇನ್ನೊಂದ್ ಸ್ವಲ್ಪ ಎತ್ತ.
ಕಾಲ್ ಹೆಂಗೆ ಎತ್ತದ? ಎತ್ತೋರ್ಸ.
ಇನ್ನೊಂದ್ ಸ್ವಲ್ಪ ಎತ್ತ.
ನನಗಲ್ಲ, ನೀವೇ ಮೆಚ್ಚ ತೋರ್ಸಲ್ಲ ಮತ್ತ ಅವಂಗ.
ಏ ಬ್ಯಾಡ್ ಮರ ಅವನು.
ಮೇಡಮ್ಮಾರ.
ಹಾ ಹೇಳ.
ಚುನುಮರಿ ಅನ್ನು, ಚುನುಮರಿ ಅನ್ನು.
ನಿಮ್ಮಪ್ಪ ಹೆಣ್ಮರಿ ಅಂತ ಅವ.
ಶಿನು.
ನಿಮ್ಮವ್ ಹೆಣ್ಮರಿ, ನಿಮ್ಮವ್ ಹೆಣ್ಮರಿ.
ಉಲ್ಟಾತ್ ನೋಡ್ ನಿಮ್ಮ ಅಪ್ಪ ಅಂದಿ ನೀನು.
ಏ ಅದ್ ನಿನಗ ಅಂದವ.
ಮೇಡಮ್ಮಾರ.
ಹಾ ಹೇಳ್ರಲ್ಲ.
ಹೊಡಿ ಹೊಡಿ.
ನೀವು ಹುಚ್ಕೊಂಡೇನ್ರಿ?
ಇಲ್ಲ, ನಿಮ್ಮ ನಿಮ್ಮ ಅವನ ಗಂಡಿ.
ನೀವು ಹುಚ್ಕೊಂಡೇನ್ರಿ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತಿ.
ಹೊಡಿ ಬಾವ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೀತಿ, ಎರಡು ದೇಹ ಒಂದು ಜೀವ ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗ ಬೆರೆತೆ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ಎಲ್ಲ ಮರೆತೋದೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆದೆ.
ಹೇಳು.
ನನ್ನ ಮರೆತೋದೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆದೆ. ಲಲ ಲಾಲ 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 ಲಾಲ.
ಫೋಟೋರ ತಕ್ಕೊಂಡು ಹೋದ ನೋಡ್ ಮಾರ, ಬೆನ್ನ ಹತ್ತಿರ ಹೋಗು ನೋಡಿ, ಕೊಡ್ತಾನೆ ಇಲ್ಲಿ, ಯಾರಿಗೆ ಗೊತ್ತವ. ಹೋಗೋಣ ಬೈ.
ಹೋಗಲ್ಲ.
ನಡಿ ಹಂಗಾದ್ರೆ ಹೋಗೋಣ. ಹೋಗತ್ತಾ ಬ್ಯಾಸರ ಆಗತ್ತೆ ಬಾ.
ಏನು ನನ್ನ ಆತ್ಮೀಯ ಕಲೆ ಕಂಡು.